Friends, welcome back to our channel. ಸ್ನೇಹಿತರೆ, ತಮಿಳು ಸರಿಗಮಪದಲ್ಲಿ ಕನ್ನಡತಿಯ ಹವಾ ಇದೀಗ ಎಲ್ಲೆಡೆ ಧೂಳೆಬ್ಬಿಸಿದೆ. ಫಿನಾಲೆ ತಲುಪಿರ್ತಕ್ಕಂಥ ಶಿವಾನಿಗೆ ನಟ ಧನುಷ್ ಬಿಗ್ ಆಫರ್ ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಆಫರ್? ಶಿವಾನಿಗೆ ಸಿಕ್ಕಂತ ಆ ಆಫರ್ ಆದ್ರೂ ಏನು? ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಶಿವಾನಿ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಚಿಕ್ಕಮಗಳೂರಿನ ಹುಡುಗಿ ಶಿವಾನಿ ಕನ್ನಡದ ಸರಿಗಮಪ ಲಿಟಲ್ ಚಾಂಪ್ ಸೀಸನ್ ಹತ್ತೊಂಬತ್ತರಲ್ಲಿ ಮೊದಲ ರನ್ನರ್ ಅಪ್ ಆಗಿ ಹೊರಹೊಮ್ಮುತ್ತಾರೆ. ಕನ್ನಡದಲ್ಲೂ ತಮ್ಮ ಮಧುರ ಹಾಗೂ ವಿಭಿನ್ನವಾದ ಹೈಟೋನ್ನಿಂದಾಗಿ ವೀಕ್ಷಕರ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾದರು. ಇನ್ನು ಮೊದಲ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ ಇವರು ಇದೀಗ ನಾಲ್ಕು ವರ್ಷಗಳ ಬಳಿಕ ಸರಿಗಮಪ ತಮಿಳು ಶೋನಲ್ಲೂ ಕೂಡ ಮಿಂಚುತ್ತಿದ್ದಾರೆ. ಶಿವಾನಿ ನವೀನ್ ಸದ್ಯ ತಮಿಳಿನ ಜಿ ವಾಹಿನಿಯ ಸರಿಗಮಪ ಶೋನಲ್ಲಿ ಮಿಂಚ್ತಾ ಇದ್ದು, ಈಕೆ ಹಾಡು ಹಾಡಿದ್ರೆ ತಲೆದೂಗದವರೇ ಇಲ್ಲ ಎಂಬಂತಿದೆ. ಅಂತಹ ಸ್ಪರ್ಧಿ ಇವರು. ಇದೀಗ ತೀರ್ಪುಗಾರರು ಕೂಡ ಶಿವಾನಿಯವರನ್ನ ಮೆಚ್ಚಿಕೊಂಡಿದ್ದು, ಫಿನಾಲೆ ಹಂತ ತಲುಪಿರ್ತಕ್ಕಂಥ ಶಿವಾನಿಯವರಿಗೆ ಇದೀಗ ಬಿಗ್ ಆಫರ್ ಕೂಡ ಬಂದಿದೆ. ಹೌದು, ಆಡಿಷನ್ ಕೊಡುವಾಗ ಮೊದಲಿಗೆ ತಮಿಳು ಹಾಡು ಹಾಡಿದಂತಹ ಇವರು ಬಳಿಕ ವಿಜಯ್ ಪ್ರಕಾಶ್ ಅವರ ಮಾತಿನಂತೆ ಸೋಜುಗಾದ ಸೂಜುಮಲ್ಲಿಗೆ ಹಾಡನ್ನ ಹಾಡಿ ಪ್ರತಿ ತೀರ್ಪುಗಾರರ ಮನಸ್ಸನ್ನ ಗೆದ್ದಿದ್ರು. ಈ ಹಾಡು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಈ ಮೂಲಕವೇ ತಮಿಳು ಸರಿಗಮಪಕ್ಕೆ ಶಿವಾನಿ ಎಂಟ್ರಿಯನ್ನ ಕೊಡ್ತಾರೆ. ಅದಾದ ನಂತರ ಎಸ್ ಪಿ ಬಿ ರೌಂಡ್ನಲ್ಲಿ ಶಿವಾನಿ ರಜನಿಕಾಂತ್ ಅಭಿನಯದ ತಂಗಮಗನ್ ಸಿನಿಮಾದ ವಾ ವಾ ಪಕ್ಕಂ ವಾ ಹಾಡನ್ನ ಹಾಡುವ ಮೂಲಕ ಮತ್ತೆ ಮನೆ ಮಾತಾಗ್ತಾರೆ. ಈ ಹಾಡು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಇದೀಗ ಟಿಕೆಟ್ ಟು ಫಿನಾಲೆಯಲ್ಲಿ ಶಿವಾನಿ ಮಯ್ಯ ಮಯ್ಯ ಹಾಡಿ ಶಾಕ್ ನೀಡಿದ್ದಾರೆ. ಈ ಹಾಡು ಕೇಳಿ ವೇದಿಕೆಗೆ ಬಂದ ಗಾಯಕಿ ಶ್ವೇತಾ ಮೋಹನ್ ಸೋಜುಗಾದ ಸೂಜುಮಲ್ಲಿಗೆ ಹಾಡು ಕೇಳಿ ಧನುಷ್ ಸರ್ ಯಾರು ಈ ಗಾಯಕಿ, ಇವರಿಂದ ಹಾಡು ಹಾಡಿಸ್ಬೇಕು ಅಂದಿದ್ರು ಎನ್ನುವ ಸಂತೋಷದ ಸುದ್ದಿಯನ್ನು ನೀಡಿ ನಿಮಗೆ ಆದಷ್ಟು ಬೇಗ ಹಾಡುವ ಅವಕಾಶ ಸಿಗಲಿ ಅಂತ ಹಾರೈಸಿದ್ದಾರೆ. ಒಟ್ನಲ್ಲಿ ಇವರ ಕಂಠಕ್ಕೆ ಎಲ್ಲರೂ ಕೂಡ ಫಿದಾ ಆಗಿದ್ದು, ಇದೀಗ ಧನುಷ್ ಅವರು ಕೂಡ ಇವರಿಗೆ ಆಫರ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ಖಂಡಿತವಾಗಿಯೂ ಕನ್ನಡತಿಯ ಈ ಸಾಧನೆ ಎಲ್ಲರೂ ಕೂಡ ಮೆಚ್ಚುವಂಥದ್ದೇ. ನೀವು ಕೂಡ ಇವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ.